ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ರಾಮನ ಆದರ್ಶಗಳನ್ನು ಇಂದಿನ ಸಮಾಜ, ಇಂದಿನ ಯುವ ಜನತೆ ರೂಢಿಸ್ಕೊಳ್ಳಿ, ಅವರ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಆಗ ಉತ್ತಮ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯವಾಗುತ್ತೆ. ಈ ರಾಮನವಮಿಯ ಒಂದು ಸಂದರ್ಭದಲ್ಲಿ ಎಲ್ಲ ಕಡೆಯೂ ಪಾನಕಗಳನ್ನು ಮಾಡ್ತಾರೆ, ಹೆಸರುಬೇಳೆ ಕೋಸಂಬರಿಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ತುಂಬ ರೀತಿಯ ಒಂದು ಪಾನಕಗಳನ್ನು ನೀವು ನೋಡಿದ್ದೀರ. ಆದರೆ ನಾನು ಇವತ್ತು ಮಾಡ್ತಾ ಇರೋವಂಥ ಪಾನಕ ಏನಂದರೆ ತುಂಬ ಡಿಫ್ರೆಂಟ್ ಆಗಿದೆ. ವಿಶೇಷವಾದಂತಹ ಒಂದು ಪಾನಕವನ್ನು ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಆ ಪಾನಕದ ಹೆಸರು ಏನಂದರೆ ಹೆಸರುಬೇಳೆ ಪಾನಕ. ಹೆಸರುಬೇಳೆ ಪಾನಕನ ಆದರೆ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ತೋರಿಸ್ತೀನಿ ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ. ಒಂದು ಕಪ್ಪಷ್ಟು ನಾನು ಹೆಸರುಬೇಳೆನ ತಗೊಂಡಿದ್ದೀನಿ. ನಿಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಹೆಸರುಬೇಳೆಯನ್ನು ತಗೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ನೋಡಿ, ಹೆಸರುಬೇಳೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಇದನ್ನು ಬೇಯಿಸಲ್ಲ ಅಲ್ಲ, ಅದರಿಂದ ಚೆನ್ನಾಗಿ ಒಂದು ಮೂರು ನಾಲ್ಕು ಸಲನಾದರೂ ಕೂಡ ತೊಳಿಬೇಕು. ನೋಡಿ, ಚೆನ್ನಾಗಿ ಹಿಂಗೆ ಮಾಡಿ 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 ಈ ಥರ ತೊಳೆದ್ರೆ ಇದು ಮೇಲ್ಗಡೆ ಇರುವಂತಹ ಧೂಳೆಲ್ಲ ಹೋಗುತ್ತೆ. ನೋಡಿ, ಹೆಸರು ಬೇಳೆನ ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ಇದಕ್ಕೆ ನೀರನ್ನು ಹಾಕಿ ಇಡೋಣ. ಇದು ಚೆನ್ನಾಗಿ ನೆನಿಬೇಕು. ಒಂದು ಟೂ ಅವರ್ಸ್ ಆದರೂ ನೆನೆಸ್ಕೊಳ್ಳಿ. ಅದೇನು ಬೇಗ ನೆಂದ್ಬಿಡುತ್ತೆ, ಒಂದು ಗಂಟೆಗೆ ನೆನೆಯುತ್ತೆ. ಆದರೆ ಒಂದು ಸ್ವಲ್ಪ ಹೆಚ್ಚಿಗೆ ಹೊತ್ತು ನಾನು ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಇವಾಗ ನೆನಿಲಿ ಇದು. ನೋಡಿ, ಹೆಸರುಬೇಳೆ ಪಾನಕ ಮಾಡ್ತಾ ಇದ್ದೆ ಅಲ್ವಾ ನಾನು. ಈಗ ಹೆಸರುಬೇಳೆ ಚೆನ್ನಾಗಿ ನೆಂದಿದೆ. ಇದರಲ್ಲಿ ಒಂದು ಕಪ್ಪಷ್ಟು ನಾನು ತಗೊಳ್ತೀನಿ. ಎಷ್ಟು ಬೇಕು ಮನೇಲಿ, ಎಷ್ಟು ಕುಡಿತಾರೆ, ಎಷ್ಟು ಜನ ಇದ್ದಾರೆ ಅಷ್ಟನ್ನು ನೋಡಿ ತಗೊಳ್ಳಿ. ನಾನು ಒಂದು ಕಪ್ಪಷ್ಟು ತಗೊಂಡಿದ್ದೀನಿ. ಇವಾಗ ನೋಡಿ, ಮಿಕ್ಸಿಗೆ ಹಾಕ್ಕೊಳ್ಳೋಣ ಇದನ್ನು. ಇವಾಗ ನೋಡಿ, ಒಂದು ಕಪ್ಪಷ್ಟು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ ಇದು, ನೆನೆಸ್ಬೇಕು. ಒಂದು ಮೂರು ನಾಲ್ಕು ಗಂಟೆ ಆದರೂ ಚೆನ್ನಾಗಿ ನೆನಿಬೇಕು ಮಾತ್ರ. ಹಸಿ ಸ್ವಲ್ಪ ಒನ್ ಅವರ್ ನೆನೆಸಿ ಮಾತ್ರ ಮಾಡಬೇಡಿ.
ಇದಕ್ಕೆ ನಾನು ಬೆಲ್ಲ ಕೂಡ ಹಾಕ್ಕೊಳ್ತೀನಿ ನೋಡಿ, ಅಷ್ಟು ಬೆಲ್ಲ ಬೇಕು. ಇವಾಗ ನಾನು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಟೇಸ್ಟ್ ಬರುತ್ತೆ ಅಂದರೆ ಅಷ್ಟು ಟೇಸ್ಟ್ ಬರುತ್ತೆ. ಇವಾಗ ಇದಕ್ಕೆ ಎರಡು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಕೂಡ ಹಾಕ್ಕೋಬೇಕು ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಹಾಕೋದು ಬೇಡ. ಆಮೇಲಿಂದ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ರುಬ್ಬಿದ ಮೇಲೆ. ಇವಾಗ ಇದನ್ನು ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ ನುಣ್ಣಗೆ, ಇದನ್ನು ಸೋಸ್ಕೊಳ್ಳೋಣ ನಾವು ಚೆನ್ನಾಗಿ. ಇದಕ್ಕೆ ಜೋನಿ ಬೆಲ್ಲ ಅಂತ ಬರುತ್ತಲ್ಲ, ಅದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಬರೀ ನಮಗೆ ಅದು ನೀರು ಮಾತ್ರ ಸಿಗಬೇಕು. ನೋಡಿ ಇವಾಗ ಸೋಸ್ಕೊಂಡು ಈ ಥರ ನಮಗೆ ಹಾಲು ಸಿಕ್ಕಿದೆ. ಇದು ತುಂಬ ಸ್ವೀಟಾಗಿದೆ. ಇನ್ನೂ ಬೇಕಾದರೆ ಇದಕ್ಕೆ ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ತೆಕ್ಕೊಳ್ಬೋದು. ನಾನಿವಾಗ ಅದನ್ನೇನು ತೆಗಿತಾ ಇಲ್ಲ, ಇದನ್ನು ಹಾಗೆ ಬಿಡ್ತೀನಿ. ಎರಡು ಸಲ ಮಾಡ್ಕೊಂಡಿದ್ದೆ. ಅದು ತೆಂಗಿನಕಾಯಿ ಹಾಕಿರ್ತೀವಲ್ಲ, ತೆಂಗಿನಕಾಯಿ ಚೆನ್ನಾಗಿ ನುಣ್ಣಗಾಗಬೇಕು. ಕಾಯಿ ಹಾಲು ಮಿಕ್ಸ್ ಆದಾಗ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ನಾವು ಗ್ಲಾಸ್ಗೆ ಹಾಕ್ಕೊಳ್ಳೋಣ ಈಗ. ಇವಾಗ ನೋಡಿ, ನಾನು ಈ ಒಂದು ಗ್ಲಾಸ್ಗೆ ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂ ಸ್ವಲ್ಪ ನೀರು ಬೇಕಾದರೂ ಹಾಕ್ಕೊಳ್ಬೋದು. ನೋಡಿದ್ರಲ್ಲ, ಆರೋಗ್ಯಕರವಾದ ಹೆಸರುಬೇಳೆ ಪಾನಕ ಅಂತಲೇ ಹೇಳ್ಬೋದು. ಇದನ್ನು ಹೊಸ ಥರದಲ್ಲಿ ಟ್ರೈ ಮಾಡಿರೋದು. ನೋಡಿ, ಆರೋಗ್ಯಕರವಾದಂತಹ ಹೆಸರುಬೇಳೆ ಪಾನಕ ರೆಡಿಯಾಗಿದೆ. ಹೆಸರುಬೇಳೆನ ನೆನೆಸ್ಬಿಟ್ಟು ಹಾಗೆಯೇ ಕಾಯಿ ತುರಿ ಎಲ್ಲ ಹಾಕಿ ಅದನ್ನು ಬರೀ ಹೆಸರುಬೇಳೆ ಕೋಸಂಬರಿನೇ ನಾವು ತಿಂತೀವಿ, ಯಾವುದೂ ಏನೂ ಹಾಕ್ದೇನೆ. ಅದನ್ನು ತಿಂದಮೇಲೆ ನಾವು ಈ ಥರ ಮಾಡಿ ತಂಪಾಗಿ ಕುಡಿಯೋದ್ರಿಂದ ಏನೂ ತಪ್ಪಿಲ್ಲ, ತುಂಬ ಒಳ್ಳೆಯದು ಹೆಸರುಬೇಳೆ ಶರೀರಕ್ಕೆ, ತುಂಬ ತಂಪು ಕೊಡುವಂಥದ್ದು. ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ. ಹೇಗಿದೆ ಅಂತ ಹೇಳಿ ಕುಡಿದ್ಬಿಟ್ಟು ಮಾಡಿ, ನೀವು ಕುಡಿದ್ಬಿಟ್ಟು ಹೇಳಿ. ನಾನಿವಾಗ ಒಂದು ಸ್ವಲ್ಪ ಕುಡಿತೀನಿ ನೋಡಿ, ಹಾಕ್ಕೊಳ್ತೀನಿ.
ಚೆನ್ನಾಗಿದೆ. ಬೇರೆ ಯಾವುದ್ಯಾವುದೋ ಟ್ರೈ ಮಾಡ್ತಾ ಇರ್ತೀವಿ ನಾವು ಅಲ್ವಾ? ಅದೇ ರೀತಿ ಇದು ಹೊಸ ರೀತಿಯಲ್ಲಿ ಪಾನಕ ಒಂದ್ಸಲ ಮಾಡಿ ಕುಡೀರಿ, ಹೇಗಿತ್ತು ಅಂತ ಹೇಳಿ. ಈ ಬೇಸಿಗೆಗೆ ಮಾತ್ರ ಹೇಳಿ ಮಾಡಿಸಿದಂಥದ್ದು ಹಸಿ ತೆಂಗಿನಕಾಯಿ ಮತ್ತು ಹೆಸರುಬೇಳೆ ತಂಪು ಕೊಡುವಂಥದ್ದು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಎಲ್ಲರೂ ನಗ್ತಾ ಇರಿ, ಆರಾಮಾಗಿರಿ, ಖುಷಿಯಾಗಿರಿ.